ಮಾರ್ಕೆಟ್ಗೆ ಹೋಗಿ ತರಕಾರಿ ತಿಮ್ಮನ ಅಂಗಡಿಯಿಂದಲೇ ತರಬೇಕು, ಗೊತ್ತಾಯ್ತಲ್ಲ?
ಜನಸಂಖ್ಯೆ ಜಾಸ್ತಿ ಆಗಿ ಜನರೆಲ್ಲ ಬಸ್ಸು ಟ್ರೈನಲ್ಲಿ ಜಾಗ ಸಾಲದಿರ ಫ್ಲೈಟ್ ಅಲ್ಲಿ ಹೋಗ್ತಾ ಇದ್ರೆ ನೀನ್ ಮೂರನೇ ಹುಡ್ಸಿದೆ ಅಂತ ಹೇಳ್ಕೊಂಡು ಹ್ಯಾಪಿಯಾಗಿ ಸ್ವೀಟ್ ಹಚ್ತಾ ಇದೆಯೇನೋ ಪಾಪಿ. ಎತ್ತು ಜೊತೆಗೆ ಇನ್ನೊಂದು ಹುಡ್ಸಿ ಎರಡು ಬೊಂಬ್ ಕಟ್ಸ್ಬಿಡು. ನಿನಗೆ ಜಲ ಮಲ ಎಲ್ಲ ಕಟ್ಕೊಂಡು ಇಸುಬ್ರೋಗ ಬಂದು ಮೈಯೆಲ್ಲ ಕಜ್ಜಿ ಹತ್ತಿ ಕೆರೆದು ಕೆರೆದು ರಕ್ತ ಕೀವು ಅಟ್ಟ ಟೈಮ್ ಪಾಸ್ ಆಗ್ತಾ ನೀನ್ ನಡ್ಬಿದಿಲ್ ಬಿದ್ದಿರುವಾಗ ನಿನ್ನ ಹಣ ಎತ್ತಕ್ಕಾಗ್ತಾರಲೇ. ಹೇ, ನಿನ್ ಮಗ ನಿಂತರ ಇದಾನ? ನಿಂತರ ಇರ್ತಾರೆ ನಂತರ ಇರ್ತಾನೇನಾ? ಎಂಟಿನ ಜೆರಾಕ್ಸ್ ಮಿಷಿನ್ ಮಾಡ್ಕೊಂಬಿಟ್ಟವ್ರೆ.
ಅಯ್ಯೋ, ಶುರುವಾಯ್ತು ಗೋಳು.
ಅಣ್ಣ,
ಅಯ್ಯೋ, ನಿನ್ ಮನೆ ಕಾಯೋಗ.
ಊಟ ಮಾಡಿ ಮೂರ್ ದಿನ ಆಯ್ತಣ್ಣ, ಏನ ಇದ್ರೆ ಹಾಕಣ.
ಏನೂ ತಿಂದಿರ ಹೆಂಗಿದ್ಯಲ್ಲೋ, ಇನ್ ತಿಂದ್ರೆ ಹೆಂಗೋ ಇರ್ತೀಯ.
ಅಣ್ಣ ಅಣ್ಣ, ಅಯ್ಯೋ ನೀನು.
ಹೋಗ ನನ್ ಮಗನ ಡ್ಯಾಡಿ ನನ್ನ ಮಗ ತಂದು ಆಡ್ಕಸ್ಬಿ ಅಂಡಾಳಿ ನನ್ನ ಮಕ್ಕಳು ತಂದು.
ಈ ನಡುವೆ ನೀನ್ ನನ್ ಕಾಲೇ ಎತ್ತಲ್ಲ ಕಣೋ.
ಹ್ಮ್
ಎಷ್ಟ್ ಸಲ ಫೋನ್ ಮಾಡಿದ್ರು ನೀನ್ ನನ್ ಕಾಲೇ ಎತ್ತಲ್ಲಪ್ಪ.
ಏಯ್, ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ. ಏ ಮುದ್ಗೆ, ನನ್ನ ಬದ್ನೆಕಾಯಲ್ಲಿ ಹುಳ ಐತೆ ಅಂದ್ಬಿಟ್ಟು ಮಾರ್ಕೆಟ್ ಎಲ್ಲ ಡಂಗುರ ಸರ್ಕೊಂಡ್ ಬರ್ತಾ ಇದ್ಯಾ? ಬದ್ನೆಕಾಯಲ್ಲಿ ಹುಳ ಇಲ್ದಿರ ಉಂಗ್ರಾನೇ ಇರುತ್ತೆ. ಕಾರ್ಪೊರೇಷನ್ ಅವ್ರು ಕಟ್ಟಿರೋ ಹಳೆ ಬಿಲ್ಡಿಂಗ್ ತರ ಇವತ್ತು ನಾಳೆ ಬಿದ್ದಾಗಿದ್ಯಾ? ಇಲ್ಲಿ ಬಂದ್ ಬಿಲ್ಡಿಂಗ್ ಬಂದಿದ್ಯಾ? ಇನ್ನೊಂದ್ಸರಿ ಮಾರ್ಕೆಟ್ ಅಲ್ಲಿ ಕಣ್ಣು ಕಾಣಿಸ್ಕೊಂಡ್ರೆ.